ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಶ್ರೀಕೃಷ್ಣನ ನಿತ್ಯ ಕರ್ಮಗಳು, ಜರಾಸಂಧನ ಬಂಧಿಗಳಾಗಿದ್ದ ರಾಜರ ದೂತನ ಆಗಮನ ಎಂಬ 70ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಅಥೋಷಸ್ಯುಪವೃತ್ತಾಯಾಂ ಕುಕ್ಕುಟಾನ್ ಕೂಜತೋ ಶಪನ್ ಗೃಹೀತ ಕಂಠ್ಯ ಪತಿಭಿರ್ ಮಾಧವ್ಯೋ ವಿರಹಾತುರಾಹ. ಪರೀಕ್ಷಿತ ಮಹಾರಾಜ, ಬೆಳಗಾಗಿ ಕೋಳಿ ಕೂಗುತ್ತಲೇ ಶ್ರೀಕೃಷ್ಣನ ಬಾಹುಗಳೆಂಬ ಲತೆಗಳಿಂದ ಬಳಸಲ್ಪಟ್ಟ ಕಂಠಗಳುಳ್ಳ ಶ್ರೀಕೃಷ್ಣನ ವಲ್ಲಭೆಯರು ಶ್ರೀಕೃಷ್ಣನು ತಮ್ಮನ್ನು ಬಿಟ್ಟು ಎದ್ದು ಹೋಗಿಬಿಡುವನೆಂಬ ವಿರಹ ವೇದನೆಯಿಂದ ಎಚ್ಚರಗೊಳಿಸಿದ ಕೋಳಿಗಳನ್ನೇ ಶಪಿಸುತ್ತಿದ್ದರು. ಆ ಸಮಯದಲ್ಲಿ ಪಾರಿಜಾತ ಪುಷ್ಪದ ಸುಗಂಧದಿಂದ ಸುವಾಸಿತವಾದ ಗಾಳಿಯು ಮಂದ ಮಂದವಾಗಿ ಬೀಸುತ್ತಿದ್ದಿತು. ದುಂಬಿಗಳು ಜಯಂಕರಿಸುತ್ತಾ ಸುಪ್ರಭಾತವನ್ನು ಹಾಡುತ್ತಿದ್ದವು. ದುಂಬಿಗಳ ಹಾಡಿನಿಂದ ನಿದ್ರೆಯನ್ನು ಕಳೆದುಕೊಂಡ ಪಕ್ಷಿಗಳು ವಂದಿ ಮಾಗಧರಂತೆ ಮಧುರ ಸ್ವರದಿಂದ ಶ್ರೀಕೃಷ್ಣನನ್ನು ಎಚ್ಚರಗೊಳಿಸುತ್ತಿವೆಯೋ ಎಂಬಂತೆ ಚಿಲಿಪಿಲಿಗುಟ್ಟುತ್ತಾ ಧ್ವನಿ ಮಾಡುತ್ತಿದ್ದವು. ಪ್ರಿಯತಮನ ಬಾಹುಪಾಶಗಳಿಂದ ಅಂತರ್ಗತಳಾಗಿದ್ದ ರುಕ್ಮಿಣೀ ದೇವಿಯು ಆಲಿಂಗನಕ್ಕೆ ವಿಚ್ಛಿತ್ತಿಯುಂಟಾಗುವುದೆಂಬ ಭಯದಿಂದ ಮಂಗಳಕರವಾದ ಬ್ರಾಹ್ಮ ಮುಹೂರ್ತವು ಬಂದುದನ್ನೇ ಸಹಿಸದೇ ಹೋದಳು. ಬ್ರಾಹ್ಮೇ ಮುಹೂರ್ತ ಉತ್ಥಾಯ ವಾಯುರ್ಪಸ್ಪೃಶ್ಯ ಮಾಧವಃ ದಧ್ಯೌ ಪ್ರಸನ್ನಕರಣ ಆತ್ಮಾನಂ ತಮಸಃ ಪರಂ. ಭಗವಾನ್ ಶ್ರೀಕೃಷ್ಣನು ತನ್ನ ಪ್ರಿಯತಮೆಯರೆಲ್ಲರಿಗೂ ವಿರಹವೇದನೆಯನ್ನು ಉಂಟು ಮಾಡುತ್ತಾ ಬ್ರಾಹ್ಮ ಮುಹೂರ್ತದಲ್ಲಿಯೇ ಎದ್ದು ಕೈಕಾಲುಗಳನ್ನು ತೊಳೆದುಕೊಂಡು ಆಚಮನ ಮಾಡಿ ಮಾಯಾತೀತವಾದ ಚಿದಾತ್ಮ ಸ್ವರೂಪವನ್ನು ಹೃದಯ ಗುಹೆಯಲ್ಲಿ ಪ್ರಸನ್ನ ಚಿತ್ತನಾಗಿ ಧ್ಯಾನಿಸುತ್ತಿದ್ದನು. ಆ ಸಮಯದಲ್ಲಿ ಅವನ ಕರಣ ಕಳೇಬರವೆಲ್ಲವೂ ಆನಂದದಿಂದ ಪ್ರಸನ್ನವಾಗಿರುತ್ತಿತ್ತು. ಏಕಂ ಸ್ವಯಂ ಜ್ಯೋತಿರನನ್ಯಮವ್ಯಯಂ ಸ್ವಸಂಸ್ಥೆಯ ನಿತ್ಯ ನಿರಸ್ತ ಕಲ್ಮಶಂ ಬ್ರಹ್ಮಾಖ್ಯಮಸ್ಯೋದ್ಭವನಾಶ ಹೇತುಭಿಃ ಸ್ವಶಕ್ತಿಭಿರ್ಲಕ್ಷಿತ ಭಾವ ನಿರ್ವೃತ್ತಿಂ. ಪರೀಕ್ಷಿತ ಮಹಾರಾಜ, ಭಗವಂತನ ಈ ಆತ್ಮಸ್ವರೂಪವು ಅದ್ವಿತೀಯವೋ ಅಖಂಡವೋ ಅವಿನಾಶಿಯೋ ಆದ ಸತ್ಯರೂಪವಾಗಿದೆ, ಸತ್ಯ ಸ್ವರೂಪವಾಗಿದೆ. ಚಂದ್ರ ಸೂರ್ಯರು ನೇತ್ರೇಂದ್ರಿಯದ ಮೂಲಕವಾಗಿಯೂ ನೇತ್ರೇಂದ್ರಿಯವು ಚಂದ್ರ ಸೂರ್ಯರ ಮೂಲಕವಾಗಿಯೂ ಪ್ರಕಾಶಗೊಳ್ಳುವಂತೆ ಆತ್ಮಸ್ವರೂಪವು ಇತರರಿಂದ ಪ್ರಕಾಶಿಸಲ್ಪಡುವುದಿಲ್ಲ, ಸ್ವಯಂ ಪ್ರಕಾಶವುಳ್ಳದ್ದು. ಅದು ಸ್ವಸ್ವರೂಪದಲ್ಲಿ ಸದಾ ಸರ್ವದಾ ಕಾಲದ ಎಲ್ಲೆಯನ್ನು ಮೀರಿ ಏಕರಸವಾಗಿರುವುದರಿಂದ ಅವಿದ್ಯೆಯು ಅದನ್ನು ಸ್ಪರ್ಶಿಸಲು ಕೂಡ ಸಮರ್ಥವಾಗುವುದಿಲ್ಲ. ಜಗತ್ತಿನ ಉತ್ಪತ್ತಿ, ಸ್ಥಿತಿ ಮತ್ತು ನಾಶಕ್ಕೆ ಕಾರಣಭೂತವಾದ ಬ್ರಹ್ಮಶಕ್ತಿ, ವಿಷ್ಣುಶಕ್ತಿ ಮತ್ತು ರುದ್ರಶಕ್ತಿಗಳ ಮೂಲಕವಾಗಿ ಆ ಆತ್ಮಸ್ವರೂಪವು ಏಕರಸ ಸತ್ವ ರೂಪವಾಗಿ ಆನಂದ ಸ್ವರೂಪವಾಗಿರುವುದೆಂದು ಊಹಿಸಬಹುದಾಗಿದೆ. ಅದನ್ನು ತಿಳಿಯುವ ಸಲುವಾಗಿಯೇ ಆತ್ಮಸ್ವರೂಪವು ಬ್ರಹ್ಮ ಎಂಬ ಶಬ್ದದಿಂದ ಕರೆಯಲ್ಪಡುತ್ತದೆ. ಭಗವಾನ್ ಶ್ರೀಕೃಷ್ಣನು ಇಂತಹ ತನ್ನ ಆತ್ಮಸ್ವರೂಪವನ್ನೇ ಅನುದಿನವೂ ಬ್ರಾಹ್ಮ ಮುಹೂರ್ತದಲ್ಲಿ ಧ್ಯಾನಿಸುತ್ತಿದ್ದನು.
ಧ್ಯಾನ ಕಾರ್ಯವು ಮುಗಿದ ನಂತರ ಶ್ರೀಕೃಷ್ಣನು ನಿರ್ಮಲವಾದ ಮತ್ತು ಪವಿತ್ರವಾದ ನೀರಿನಲ್ಲಿ ಸ್ನಾನ ಮಾಡುತ್ತಿದ್ದನು. ಬಳಿಕ ಧೋತ್ರವನ್ನುಟ್ಟು ಉತ್ತರೀಯವನ್ನು ಹೊದೆದುಕೊಂಡು ಸಂಧ್ಯಾವಂದನೆಯ ಮೊದಲಾದ ನಿತ್ಯ ಕರ್ಮಗಳನ್ನು ಮಾಡುತ್ತಿದ್ದನು. ಬಳಿಕ ಅಗ್ನಿಹೋತ್ರಾದಿಗಳಿಂದ ಯಜ್ಞೇಶ್ವರನನ್ನು ತೃಪ್ತಿಗೊಳಿಸಿ ಮೌನದಿಂದ ಗಾಯತ್ರಿ ಜಪವನ್ನು ಮಾಡುತ್ತಿದ್ದನು. ಬಳಿಕ ಸೂರ್ಯನು ಉದಯಿಸುವ ವೇಳೆಗೆ ಸರಿಯಾಗಿ ಸೂರ್ಯೋಪಸ್ಥಾನವನ್ನು ಮಾಡಿ ತನ್ನ ಕಲಾಸ್ವರೂಪರಾದ ದೇವರ್ಷಿ ಪಿತೃಗಳನ್ನು ಕುರಿತು ಬ್ರಹ್ಮಯಜ್ಞ ತರ್ಪಣವನ್ನು ಕೊಡುತ್ತಿದ್ದನು. ಬಳಿಕ ಕುಲವೃದ್ಧರನ್ನು ಬ್ರಾಹ್ಮಣರನ್ನು ಯಥಾವಿಧಿಯಾಗಿ ಪೂಜಿಸಿ ಸತ್ಕರಿಸುತ್ತಿದ್ದನು. ಅನಂತರ ಮನನಶೀಲನಾದ ಶ್ರೀಕೃಷ್ಣನು ಬಹುಸಂಖ್ಯೆಯ ಗೋವುಗಳನ್ನು ಪ್ರತಿನಿತ್ಯವೂ ಶ್ರೇಷ್ಠರಾದ ಬ್ರಾಹ್ಮಣರಿಗೆ ದಾನ ಮಾಡುತ್ತಿದ್ದನು. ಆ ಗೋವುಗಳ ಕೋಡುಗಳು ಚಿನ್ನದ ತಗಡಿನಿಂದ ಅಲಂಕೃತವಾಗಿರುತ್ತಿದ್ದವು. ಅವು ಸಾಧು ಸ್ವಭಾವದವುಗಳಾಗಿರುತ್ತಿದ್ದವು. ಮುತ್ತಿನ ಹಾರಗಳಿಂದ ಸಮಲಂಕೃತವಾಗಿರುತ್ತಿದ್ದವು. ಚೊಚ್ಚಲ ಹಸುಗಳಾಗಿದ್ದು ಕರುಗಳಿಂದ ಕೂಡಿ ಹಾಲು ಕರೆಯುತ್ತಿದ್ದವು. ಅವುಗಳು ಸುಂದರವಾದ ವಸ್ತ್ರಗಳಿಂದ ಅಲಂಕೃತವಾಗಿರುತ್ತಿದ್ದವು. ಅವುಗಳ ಗೊರಸುಗಳ ಅಗ್ರಭಾಗದಲ್ಲಿ ಬೆಳ್ಳಿಯ ಕವಚವಿರುತ್ತಿದ್ದಿತು. ಅಂತಹ ಶ್ರೇಷ್ಠವಾದ ಗೋವುಗಳನ್ನು ಗಂಧ ಪುಷ್ಪಾದಿಗಳಿಂದ ಸಮಲಂಕೃತರಾದ ಬ್ರಾಹ್ಮಣರಿಗೆ ರೇಷ್ಮೆ ವಸ್ತ್ರ ಕೃಷ್ಣಾಜಿನಗಳನ್ನು ಎಳ್ಳಿನ ಸಮೇತವಾಗಿ ಶ್ರೀಕೃಷ್ಣನು ಅನುದಿನವೂ ದಾನ ಮಾಡುತ್ತಿದ್ದನು. ಬಳಿಕ ಶ್ರೀಕೃಷ್ಣನು ತನ್ನ ವಿಭೂತಿ ರೂಪಗಳಾದ ಗೋವುಗಳನ್ನು, ಬ್ರಾಹ್ಮಣರನ್ನು, ದೇವತಾ ವಿಗ್ರಹಗಳನ್ನು, ಕುಲವೃದ್ಧರನ್ನು, ಗುರು ಜನರನ್ನು, ಸಮಸ್ತ ಪ್ರಾಣಿಗಳನ್ನು ಅಭಿವಂದಿಸಿ ಪೂರ್ಣ ಕುಂಭವೇ ಮೊದಲಾದ ಮಂಗಳ ವಸ್ತುಗಳನ್ನು ಮುಟ್ಟುತ್ತಿದ್ದನು. ಅನಂತರ ಶ್ರೀಕೃಷ್ಣನು ಭೂಲೋಕಕ್ಕೆ ಅಲಂಕಾರಪ್ರಾಯವಾಗಿದ್ದ ತನ್ನ ಶರೀರವನ್ನು ಪೀತಾಂಬರವೇ ಮೊದಲಾದ ದಿವ್ಯ ವಸ್ತ್ರಗಳಿಂದಲೂ, ಕೌಸ್ತುಭವೇ ಮೊದಲಾದ ಆಭರಣಗಳಿಂದಲೂ, ದಿವ್ಯ ಪುಷ್ಪಗಳ ಹಾರಗಳಿಂದಲೂ, ಚಂದನವೇ ಮೊದಲಾದ ದಿವ್ಯವಾದ ಅಂಗರಾಗಗಳಿಂದಲೂ ಅಲಂಕರಿಸಿಕೊಳ್ಳುತ್ತಿದ್ದನು. ಬಳಿಕ ಆತನು ತುಪ್ಪದಲ್ಲಿಯೂ ಸ್ವಚ್ಛವಾದ ಕನ್ನಡಿಯಲ್ಲಿಯೂ ತನ್ನ ಮುಖಾರವಿಂದವನ್ನು ನೋಡಿಕೊಳ್ಳುತ್ತಿದ್ದನು. ಬಳಿಕ ಎತ್ತು ಹಸುಗಳನ್ನು, ದೇವ ಬ್ರಾಹ್ಮಣರನ್ನು ಸಂದರ್ಶಿಸುತ್ತಿದ್ದನು. ಪಟ್ಟಣದಲ್ಲಿ ವಾಸ ಮಾಡುತ್ತಿದ್ದ ಮತ್ತು ಅಂತಃಪುರದಲ್ಲಿ ಇರುತ್ತಿದ್ದ ನಾಲ್ಕು ವರ್ಣದವರಿಗೂ ಅವರವರಿಗೆ ಬೇಕಾದುದೆಲ್ಲವನ್ನೂ ಕೊಡುತ್ತಿದ್ದನು. ಗ್ರಾಮವಾಸಿಗಳ ಆಸೆ ಆಕಾಂಕ್ಷೆಗಳನ್ನು ಪೂರ್ಣಗೊಳಿಸಿ ಅವರನ್ನು ತೃಪ್ತಿಪಡಿಸಿ ಅವರೆಲ್ಲರೂ ಆನಂದ ತುಂದಿಲರಾಗಿರುವುದನ್ನು ಕಂಡು ತಾನು ಆನಂದ ಪಡುತ್ತಿದ್ದನು. ಪುಷ್ಪಮಾಲೆ, ತಾಂಬೂಲ, ಚಂದನ, ಅಂಗರಾಗ ಇವೇ ಮುಂತಾದ ವಸ್ತುಗಳನ್ನು ಮೊದಲು ಬ್ರಾಹ್ಮಣರಿಗೂ, ಸುಹೃದರಿಗೂ, ಮಂತ್ರಿಗಳಿಗೂ, ಪತ್ನಿಯರಿಗೂ ಹಂಚಿಕೊಟ್ಟು ಅನಂತರ ಉಳಿದುದನ್ನು ತಾನು ಉಪಭೋಗಿಸುತ್ತಿದ್ದನು. ಭಗವಂತನಾದ ಶ್ರೀಕೃಷ್ಣನು ಇಷ್ಟು ಕಾರ್ಯಗಳನ್ನು ಮಾಡಿ ಮುಗಿಸುವ ವೇಳೆಗೆ ಸರಿಯಾಗಿ ಶ್ರೀಕೃಷ್ಣನ ಸಾರಥಿಯಾದ ದಾರುಕನು ಶೈಬ್ಯ ಸುಗ್ರೀವಾದಿ ಕುದುರೆಗಳಿಂದ ಕೂಡಿದ ಪರಮಾದ್ಭುತವಾದ ರಥವನ್ನು ತಂದು ಶ್ರೀಕೃಷ್ಣನ ಅರಮನೆಯ ಮುಂದೆ ನಿಲ್ಲಿಸಿ ಶ್ರೀಕೃಷ್ಣನಿಗೆ ಪ್ರಣಾಮ ಮಾಡಿ ರಥವು ಸಿದ್ಧವಾಗಿದೆ ಎಂದು ನಿವೇದಿಸಿಕೊಳ್ಳುವನು.
ಪ್ರಾತಃ ಕಾಲವಾಗುತ್ತಲೇ ಸೂರ್ಯನು ಉದಯಾಚಲದ ಆರೋಹಣ ಮಾಡುವಂತೆ ಶ್ರೀಕೃಷ್ಣನು ಸಾರಥಿಯಾದ ದಾರುಕನ ಕೈಗಳನ್ನು ಹಿಡಿದು ರಥಾರೋಹಣ ಮಾಡುವನು. ಅವನನ್ನು ಅನುಸರಿಸಿ ಸಾತ್ಯಕಿ ಉದ್ಧವರು ರಥಾರೋಹಣ ಮಾಡುವರು. ಆ ಸಮಯದಲ್ಲಿ ಅಂತಃಪುರದ ಸ್ತ್ರೀಯರು ನಾಚಿಕೆಯಿಂದಲೂ ಮತ್ತು ಪ್ರೇಮದಿಂದಲೂ ಕೂಡಿದ ಕಡೆಗಣ್ಣಿನ ನೋಟದಿಂದ ಪ್ರಿಯತಮನಾದ ಶ್ರೀಕೃಷ್ಣನನ್ನು ನೋಡುವರು ಮತ್ತು ಬಹಳ ಕಷ್ಟದಿಂದ ಅವನನ್ನು ಬೀಳ್ಕೊಡುವರು. ಭಗವಂತನು ಸಿರಿ ನಗುವಿನಿಂದ ಅವರ ಮನಸ್ಸುಗಳನ್ನು ಅಪಹರಿಸುತ್ತಾ ಅರಮನೆಯಿಂದ ನಿರ್ಗಮಿಸುವನು. ಅನಂತರ ಶ್ರೀಕೃಷ್ಣನು ಸಮಸ್ತ ಯಾದವರಿಂದಲೂ ಪರಿವೃತನಾಗಿ ಸುಧರ್ಮ ಎಂಬ ಸಭಾಮಂದಿರವನ್ನು ಪ್ರವೇಶಿಸುವನು. ಪರೀಕ್ಷಿತ ಮಹಾರಾಜ, ಆ ಸಭಾಮಂದಿರವು ಅತ್ಯಂತ ಮಹಿಮೆಯುಳ್ಳದ್ದು. ಅದರಲ್ಲಿ ಕುಳಿತಿರುವವರನ್ನು ಹಸಿವು, ಬಾಯಾರಿಕೆ, ಶೋಕ, ಮೋಹ, ಜರ, ಮರಣಗಳೆಂಬ 6 ಅಲೆಗಳು ಬಾಧೆಪಡಿಸುವುದಿಲ್ಲ. ತನ್ನ ಕಾಂತಿಯಿಂದ 10 ದಿಕ್ಕುಗಳನ್ನು ಬೆಳಗುತ್ತಾ ಶ್ರೇಷ್ಠವಾದ ಸಿಂಹಾಸನದಲ್ಲಿ ನರಶ್ರೇಷ್ಠರಾದ ಯದುವಂಶೀಯರ ಮಧ್ಯದಲ್ಲಿ ಕುಳಿತುಕೊಳ್ಳುವ ಯದುಶ್ರೇಷ್ಠನಾದ ಶ್ರೀಕೃಷ್ಣನು ಆಕಾಶದಲ್ಲಿ ನಕ್ಷತ್ರಗಳ ಸಮೂಹದಿಂದ ಪರಿವೃತನಾಗಿ ಬೆಳಗುವ ಚಂದ್ರನಂತೆಯೇ ಕಾಣುವನು. ಆ ಮಹಾಸಭೆಯಲ್ಲಿ ಉಪಸ್ಥಿತರಾಗಿರುವ ವಿದೂಷಕರು ಹಾಸ್ಯ ಪ್ರಹಸನಗಳಿಂದಲೂ, ನಾಟ್ಯಾಚಾರ್ಯರು ಅಭಿನಯಗಳಿಂದಲೂ, ನರ್ತಕಿಯರು ಕಲಾಪೂರ್ಣವಾದ ನರ್ತನಗಳಿಂದಲೂ ಪ್ರತ್ಯೇಕ ಪ್ರತ್ಯೇಕವಾಗಿ ಶ್ರೀಕೃಷ್ಣನನ್ನು ಸೇವಿಸುವರು. ಆ ಸಮಯದಲ್ಲಿ ಮೃದಂಗ, ವೀಣೆ, ಮುರಜ, ಕೊಳಲು, ತಾಳ ಮತ್ತು ಶಂಖ ಇವೇ ಮುಂತಾದ ವಾದ್ಯಗಳೊಡನೆ ಸೂತ ಮಾಗಧ ವಂದಿಗಳು ಹಾಡುತ್ತಾ ಕುಣಿಯುತ್ತಾ ಭಗವಂತನನ್ನು ಸ್ತುತಿಸುವರು. ಆ ಸಭೆಯಲ್ಲಿದ್ದ ಕೆಲವು ವ್ಯಾಖ್ಯಾನ ಕುಶಲರಾದ ಬ್ರಾಹ್ಮಣರು ಬ್ರಹ್ಮ ತತ್ವವನ್ನು ಪ್ರತಿಪಾದಿಸುವರು. ಮತ್ತೆ ಕೆಲವರು ಪೂರ್ವಕಾಲದ ಪವಿತ್ರ ಕೀರ್ತಿಗಳಾದ ರಾಜರ ಕಥೆಗಳನ್ನು ಹೇಳುವರು. ಹೀಗೆಯೇ ಶ್ರೀಕೃಷ್ಣನ ದಿನಚರಿಯೆಯು ಅನುದಿನವೂ ಸಾಗುತ್ತಿದ್ದಿತು. ಹೀಗೆಯೇ ಒಂದು ದಿನ ಭಗವಂತನಾದ ಶ್ರೀಕೃಷ್ಣನು ಸುಧರ್ಮ ಎಂಬ ಸಭಾಮಂದಿರದಲ್ಲಿ ಸಿಂಹಾಸನಾರೂಢನಾಗಿ ಕುಳಿತಿದ್ದಾಗ ಸಭಾಮಂದಿರದ ಮಹಾದ್ವಾರದ ಬಳಿಗೆ ಅಪರಿಚಿತನಾದೊಬ್ಬ ಮನುಷ್ಯನು ಆಗಮಿಸಿದನು. ದ್ವಾರಪಾಲಕನು ಆ ಮನುಷ್ಯನ ಆಗಮನವನ್ನು ಶ್ರೀಕೃಷ್ಣನಿಗೆ ನಿವೇದಿಸಿ ಆತನ ಅನುಮತಿಯನ್ನು ಪಡೆದು ಆ ಮನುಷ್ಯನನ್ನು ಶ್ರೀಕೃಷ್ಣನ ಬಳಿಗೆ ಕಳುಹಿಸಿಕೊಟ್ಟನು. ಸಭಾಭವನವನ್ನು ಪ್ರವೇಶಿಸುತ್ತಲೇ ಆ ಮನುಷ್ಯನು ಪರೇಶನಾದ ಶ್ರೀಕೃಷ್ಣನಿಗೆ ಕೈಜೋಡಿಸಿಕೊಂಡು ನಮಸ್ಕರಿಸಿ ಜರಾಸಂಧನಿಂದ ಸೆರೆಹಿಡಿಯಲ್ಪಟ್ಟ ರಾಜರಿಗೆ ಉಂಟಾಗಿರುವ ದುಃಖವನ್ನು ವಿವರಿಸಿ ಹೇಳಿದನು. ಜರಾಸಂಧನು ದಿಗ್ವಿಜಯ ಸಮಯದಲ್ಲಿ ಆತನಿಗೆ ತಲೆಬಾಗದಿದ್ದ ರಾಜರನ್ನು ಯುದ್ಧದಲ್ಲಿ ಪರಾಜಯಗೊಳಿಸಿ ಬಲಾತ್ಕಾರವಾಗಿ ಅವರನ್ನು ಸೆರೆಹಿಡಿದು ಗಿರಿವ್ರಜದ ಸೆರೆಮನೆಯಲ್ಲಿಡುತ್ತಿದ್ದನು. ಅಂತಹವರ ಸಂಖ್ಯೆಯು 20,000ವಿದ್ದಿತು. ಅಂತಹ ರಾಜರೆಲ್ಲರೂ ಸೇರಿ ತಮ್ಮ ಪ್ರಾರ್ಥನೆಯನ್ನು ದೂತನ ಮೂಲಕವಾಗಿ ಶ್ರೀಕೃಷ್ಣನಿಗೆ ಕಳುಹಿಸಿದ್ದರು. ಕೃಷ್ಣ ಕೃಷ್ಣ ಪ್ರಮೇಯಾತ್ಮನ್ ಪ್ರಪನ್ನ ಭಯಭಂಜನ ವಯಂ ತ್ವಾಂ ಶರಣಂ ಯಾಮೋ ವಯಂ ತ್ವಾಂ ಶರಣಂ ಯಾಮೋ ಭವಭೀತ ಪ್ರತಗ್ಧಿಯಃ.
ಕೃಷ್ಣ ಕೃಷ್ಣ, ಅಪ್ರಮೇಯಾತ್ಮನೇ, ಶರಣಾಗತರಾದವರ ಭಯವನ್ನು ಧ್ವಂಸ ಮಾಡುವವನೇ, ನಮ್ಮ ಭೇದ ಬುದ್ಧಿಯೂ ಹೋಗಿಲ್ಲ, ತಾದಾತ್ಮ್ಯವನ್ನು ಹೊಂದಿಲ್ಲ. ಆದುದರಿಂದ ನಾವು ಸಂಸಾರ ಚಕ್ರದಲ್ಲಿ ಸಿಕ್ಕಿ ಭಯಗೊಂಡಿದ್ದೇವೆ. ಈಗ ನಾವು ನಿನಗೆ ಶರಣಾಗತರಾಗಿದ್ದೇವೆ, ನಮ್ಮನ್ನು ರಕ್ಷಿಸು. ಲೋಕೋ ವಿಕರ್ಮ ನಿರತಃ ಕುಶಲೇ ಪ್ರಮತ್ತಃ ಕರ್ಮಣ್ಯಯಂ ತ್ವದುದಿತೇ ಭವದರ್ಚನೆ ಸ್ವೇ ಯಸ್ತಾವದಸ್ಯ ಬಲವಾನಿಹ ಜೀವಿತಾಶಾಂ ಸದ್ಯಚ್ಚಿನತ್ಯ ನಿಮಿಷಾಯ ನಮೋಸ್ತು ತಸ್ಮೈ. ಭಗವಂತ, ಲೋಕದಲ್ಲಿ ಅಧಿಕಾಂಶ ಜನರು ಸಕಾಮ ಕರ್ಮಗಳಲ್ಲಿ ಮತ್ತು ನಿಷಿದ್ಧ ಕರ್ಮಗಳಲ್ಲಿ ತೊಡಗಿದ್ದು ಕ್ಷೇಮಕರವಾದ ಸ್ವಧರ್ಮಗಳಲ್ಲಿ ವಿಸ್ಮರಣೆಯನ್ನು ಹೊಂದಿದವರಾಗಿರುತ್ತಾರೆ. ಪಾಂಚರಾತ್ರಾದಿ ಆಗಮಗಳಲ್ಲಿ ನಿನ್ನಿಂದಲೇ ಸಾಕ್ಷಾತ್ತಾಗಿ ಹೇಳಲ್ಪಟ್ಟಿರುವ ನಿನ್ನ ಪೂಜಾದಿ ಉಪಚಾರಗಳನ್ನು ಮಾಡುವ ಮನಸ್ಸುಳ್ಳವರಾಗಿರುವುದಿಲ್ಲ. ಆದರೆ ನೀನು ಮಹಾಬಲಿಷ್ಠನು, ನೀನು ಕಾಲರೂಪನಾಗಿ ಸದಾ ಸರ್ವದಾ ಸಾವಧಾನದಿಂದಿರುತ್ತಾ ಅಂತಹ ಕುಕರ್ಮ ಜೀವಿಗಳಾದ ಮನುಷ್ಯರ ಆಶಾಲತೆಯನ್ನು ಕ್ಷಣ ಮಾತ್ರದಲ್ಲಿ ಕತ್ತರಿಸಿ ಹಾಕುವೆ. ಅಂತಹ ಕಾಲರೂಪನಾದ ನಿನಗೆ ನಮಸ್ಕರಿಸುತ್ತೇವೆ. ಲೋಕೇ ಭವಾನ್ ಜಗದಿನ ಕಲಯಾವತೀರ್ಣಃ ಸದೃಕ್ಷಣಾಯ ಖಲ ನಿಗ್ರಹಣಾಯ ಚಾನ್ಯಃ ಕಶ್ಚಿದ್ತ್ವದೀಯಮತಿಯಾತಿ ನಿದೇಶಮೀಶ ಕಿಂ ವಾ ಜನಸ್ವಕೃತಮೃಚ್ಛತಿ ತನ್ನ ವಿದ್ಮಃ. ಪ್ರಭುವೇ, ನೀನು ಜಗದೀಶ್ವರನೇ ಆಗಿರುವೆ. ಸತ್ಪುರುಷರ ರಕ್ಷಣೆಗಾಗಿಯೂ ದುಷ್ಟರ ನಿಗ್ರಹಕ್ಕಾಗಿಯೂ ಜ್ಞಾನ, ಬಲ ಇವೇ ಮುಂತಾದ ಕಲೆಗಳೊಡನೆ ಈ ಭೂಮಿಯಲ್ಲಿ ನೀನು ಅವತರಿಸಿರುವೆ. ಇಂತಹ ಸ್ಥಿತಿಯಲ್ಲಿ ಜರಾಸಂಧನೇ ಆಗಲಿ, ಇತರ ಯಾವ ರಾಜರೇ ಆಗಲಿ, ನಿನ್ನ ಇಚ್ಛೆಗೆ ಅಥವಾ ಆಜ್ಞೆಗೆ ವಿರುದ್ಧವಾಗಿ ನಮ್ಮನ್ನು ಹೀಗೆ ಹೇಗೆ ತೊಂದರೆ ಪಡಿಸುತ್ತಿದ್ದಾರೆ? ಇದಕ್ಕೆ ಕಾರಣವನ್ನು ನಾವು ಅರಿಯೆವು. ಒಂದು ವೇಳೆ ಜರಾಸಂಧನು ಕಷ್ಟ ಕೊಡುತ್ತಿಲ್ಲ, ನಮ್ಮ ನಮ್ಮ ಪ್ರಾರಬ್ಧ ಕರ್ಮಗಳ ಫಲವಾಗಿ ನಾವು ಕಷ್ಟಗಳನ್ನು ಅನುಭವಿಸುತ್ತಿದ್ದೇವೆ ಎಂದು ಭಾವಿಸಿಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ನಾವೆಲ್ಲರೂ ನಿನ್ನವರೇ ಆಗಿರುವಾಗ, ನಿನಗೆ ಶರಣಾಗತರಾಗಿರುವಾಗ ನಮ್ಮಲ್ಲಿ ದುಷ್ಕರ್ಮದ ಫಲಗಳು ಹೇಗೆ ತಾನೇ ಉಳಿದಾವು? ದುಷ್ಫಲವನ್ನು ತಾನೇ ಹೇಗೆ ಕೊಟ್ಟಾವು? ಆದುದರಿಂದ ನೀನು ದಯಮಾಡಿ ನಮ್ಮನ್ನು ಈ ಕ್ಲೇಶದಿಂದ ಪಾರು ಮಾಡಿ ಸಂರಕ್ಷಿಸು. ಸ್ವಪ್ನಾಯಿತಂ ನೃಪಸುಖಂ ತವ ರತಂತ್ರಮೀಶ ಶಶ್ವದ್ಭಯೇನ ಮೃತಕೇನ ಧುರಂ ವಹಾಮಹ ಹಿತ್ವಾ ತದಾತ್ಮನಿ ಸುಖಂ ತ್ವದನೀಹ ಲಭ್ಯಂ ಕ್ಲಿಶ್ಯಾಮಹೇತಿ ಕೃಪಣಾಸ್ತವ ಮಾಯಯೇಹ.
ಪ್ರಭುವೇ, ರಾಜಸೌಖ್ಯವೆಂಬುದು ಸ್ವಪ್ನಪ್ರಾಯವಾದುದು ಮತ್ತು ಪರಾಧೀನವಾದದ್ದು. ರಾಜ ಸುಖವನ್ನು ಉಪಭೋಗಿಸುವ ಈ ಶರೀರವು ಕೂಡ ಜೀವಚ್ಛವದಂತಿದೆ. ಸದಾ ಹೆದರಿಕೊಂಡೇ ಹೆಣದಂತಿರುವ ಈ ಶರೀರದಿಂದ ರಾಜ್ಯದ ಹೊರೆಯನ್ನು ಹೊರುತ್ತೇವೆ. ನಿನ್ನ ಕೃಪೆಯಿಂದ ನಿಷ್ಕಾಮ ಕರ್ಮಗಳಿಗೆ ಪ್ರಾಪ್ತವಾಗುವ ಸ್ವತಂತ್ರವಾದ ಆತ್ಮ ಸುಖವನ್ನು ಪರಿತ್ಯಜಿಸಿದ್ದೇವೆ. ಅಜ್ಞಾನಿಗಳಾಗಿರುವ ನಾವು ನಿನ್ನ ಮಾಯೆಯಿಂದ ವಿಮೋಹಿತರಾಗಿ ಬಹಳವಾಗಿ ಕ್ಲೇಶಗಳನ್ನು ಅನುಭವಿಸುತ್ತಿದ್ದೇವೆ. ತನ್ನೋ ಭವಾನ್ ಪ್ರಣತ ಶೋಕ ಹರಾಂಗ್ರಿಯುಗ್ಮೋ ಬದ್ಧಾನ್ ವಿಯುಂಕ್ಷ್ವ ಮಗದಾಹ್ವಯ ಕರ್ಮಪಾಶಾತ್ ಯೋ ಭೂಭುಜೋಯುತ ಮತಂಗಜ ವೀರ್ಯಮೇಕೋ ಬಿಭೃದ್ದುರೋಧ ಭವನೆ ಮೃಗರಾಡಿವಾವೀಹಿ. ಭಗವಂತ, ನಿನ್ನ ಚರಣ ಕಮಲಗಳು ಶರಣಾಗತರಾದವರ ಸಮಸ್ತ ಶೋಕಗಳನ್ನು, ಮೋಹಗಳನ್ನು ನಾಶಗೊಳಿಸುತ್ತವೆ. ಆದುದರಿಂದ ಜರಾಸಂಧ ರೂಪವಾದ ಕರ್ಮಪಾಶಗಳ ಬಂಧನದಿಂದ ನಮ್ಮನ್ನು ವಿಮುಕ್ತಿಗೊಳಿಸು. ಪ್ರಭುವೇ, ಆ ಜರಾಸಂಧನು 10,000 ಆನೆಗಳ ಬಲವನ್ನು ಒಬ್ಬನೇ ಹೊಂದಿರುತ್ತಾನೆ. ಸಿಂಹವು ಅಪಾರ ಸಂಖ್ಯೆಯ ಆಡುಗಳನ್ನು ತಡೆಹಿಡಿದು ನಿಲ್ಲುವಂತೆ ಜರಾಸಂಧನೊಬ್ಬನೇ ನಮ್ಮೆಲ್ಲರನ್ನೂ ಬಂಧನದಲ್ಲಿರಿಸಿದ್ದಾನೆ. ಯೋ ವೈ ತ್ವಯಾ ದ್ವಿನವಕೃತ್ವ ಉದಾತ್ತ ಚಕ್ರ ಭಗ್ನೋ ಮೃದೇ ಖಲು ಭವಂತಮನಂತ ವೀರ್ಯಂ ಜಿತ್ವಾ ನೃಲೋಕ ನಿರತಂ ಸಕೃದೂಢ ದರ್ಪೋ ಯುಷ್ಮತ್ ಪ್ರಜಾ ರುಜತಿ ನೋಜಿತ ತದ್ವಿಧೇಹಿ. ಚಕ್ರಪಾಣಿಯೇ, ನಿನ್ನೊಡನೆ ಜರಾಸಂಧನು 18 ಬಾರಿ ಯುದ್ಧ ಮಾಡಿದನು. 17 ಬಾರಿ ನಿನ್ನಿಂದ ಪರಾಜಿತನಾಗಿ 18ನೇ ಬಾರಿ ಅನಂತವೀರ್ಯನಾದ ನಿನ್ನನ್ನು ಜಯಿಸಿದನು. ಜಯಿಸಿದನು ಎಂಬುವುದಕ್ಕಿಂತಲೂ ನೀನು ಸೋತಂತೆ ಅಭಿನಯಿಸಿದೆ. ಆದರೆ ಇದರಿಂದಲೇ ಅವನ ಅಹಂಕಾರವು ಅಧಿಕವಾಗಿ ಬಿಟ್ಟಿದೆ. ಅಜಿತನೇ, ನಾವು ನಿನ್ನ ಭಕ್ತರೆಂದು ನಿನ್ನ ಪ್ರಜೆಗಳೆಂದು ತಿಳಿದಿರುವ ಅವನು ನಮಗೆ ಇನ್ನೂ ಹೆಚ್ಚು ಕಷ್ಟಗಳನ್ನು ಕೊಡುತ್ತಿದ್ದಾನೆ. ಈ ಸಮಯದಲ್ಲಿ ನಿನಗೆ ಯಾವುದು ಉಚಿತವಾಗಿ ಕಾಣುವುದೋ ಅದನ್ನು ಮಾಡು. ರಾಜದೂತನು ಹೇಳುತ್ತಾನೆ, ಭಗವಂತ, ಜರಾಸಂಧನಿಗೆ ಸೆರೆಯಾಳುಗಳಾಗಿರುವ ರಾಜರು ಹೀಗೆ ನಿನಗೆ ಪ್ರಾರ್ಥನೆಯನ್ನು ಸಲ್ಲಿಸಿರುತ್ತಾರೆ. ಅವರು ನಿನ್ನ ಪಾದ ಕಮಲಗಳಲ್ಲಿ ಶರಣು ಹೊಂದಿರುತ್ತಾರೆ ಮತ್ತು ನಿನ್ನನ್ನು ಸಂದರ್ಶಿಸುವ ಆಕಾಂಕ್ಷೆಯಿಂದಿರುತ್ತಾರೆ. ನೀನು ಕೃಪೆದೋರಿ ದೀನರಾಗಿರುವ ಅವರಿಗೆ ಸುಖವನ್ನು ಉಂಟು ಮಾಡು. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ರಾಜದೂತನು ಹೀಗೆ ಹೇಳುತ್ತಿದ್ದಾಗಲೇ ಪರಮ ತೇಜಸ್ವಿಗಳಾದ ಹೊಂಬಣ್ಣದ ಜಟಾಭಾರವನ್ನು ತಲೆಯಲ್ಲಿ ಧರಿಸಿದ್ದ ನಾರದರು ಸೂರ್ಯನಂತೆಯೇ ತೇಜಃಪುಂಜರಾಗಿ ಶ್ರೀಕೃಷ್ಣನ ಸಭೆಗೆ ಆಗಮಿಸಿದರು. ಬ್ರಹ್ಮನೇ ಮೊದಲಾದ ಸಮಸ್ತ ಲೋಕಪಾಲರಿಗೂ ಏಕಮಾತ್ರ ಸ್ವಾಮಿಯಾಗಿದ್ದ ಶ್ರೀಕೃಷ್ಣನು ನಾರದ ಮಹರ್ಷಿಗಳನ್ನು ಕಂಡೊಡನೆಯೇ ಸಂತೋಷಭರಿತನಾಗಿ ಸಭ್ಯರೊಡನೆಯೂ ಸೇವಕರೊಡನೆಯೂ ಮಹರ್ಷಿಗಳಿಗೆ ನಮಸ್ಕರಿಸಿದನು. ನಾರದ ಮಹರ್ಷಿಗಳು ಆಸನವನ್ನು ಪರಿಗ್ರಹಿಸಿ ಆಸೀನರಾದ ನಂತರ ಶ್ರೀಕೃಷ್ಣನು ಆ ಭಕ್ತ ಶಿರೋಮಣಿಗಳನ್ನು ಶ್ರದ್ಧೆಯಿಂದ ಯಥಾವಿಧಿಯಾಗಿ ಸತ್ಕರಿಸಿ ಸಂತುಷ್ಟಗೊಳಿಸಿ ಈ ಸವಿ ಮಾತನ್ನು ಹೇಳಿದನು.
ಅಪಿಸ್ವಿದದ್ಯ ಲೋಕಾನಾಂ ತ್ರಯಾಣಾಮಕುತೋ ಭಯಂ ನನು ಭೂಯಾನ್ ಭಗವತೋ ಲೋಕಾನ್ ಪರ್ಯಟತೋ ಗುಣಃ. ದೇವರ್ಷಿಗಳೇ, ಈ ಸಮಯದಲ್ಲಿ ಯಾವ ಭಯವೂ ಇಲ್ಲದೆ ಮೂರು ಲೋಕಗಳು ಸಕುಶಲದಿಂದ ಇರುವುದಲ್ಲವೇ? ತಾವು ಮೂರು ಲೋಕಗಳಲ್ಲಿಯೂ ಸರ್ವದಾ ಸಂಚರಿಸುತ್ತಲೇ ಇರುವಿರಿ. ಇದು ನಮಗೆ ಅತ್ಯಂತ ಲಾಭದಾಯಕವಾಗಿದೆ. ಏಕೆಂದರೆ ಮೂರು ಲೋಕಗಳ ಸಮಾಚಾರವನ್ನು ನಾವು ಅರಮನೆಯಲ್ಲಿಯೇ ಇದ್ದು ತಮ್ಮ ಮೂಲಕವಾಗಿ ತಿಳಿಯಬಹುದಾಗಿದೆ. ನಹಿತೇ ವಿದಿತಂ ಕಿಂಚಿಲ್ ಲೋಕೇಶ್ವೇಶ್ವರ ಕರ್ತೃಷು ಅಥ ಪೃಚ್ಛಾಮಹೇ ಯುಷ್ಮಾನ್ ಪಾಂಡವಾನಾಂ ಚಿಕೀರ್ಷಿತಂ. ಈಶ್ವರನ ಮೂಲಕವಾಗಿ ಸೃಷ್ಟಿಸಲ್ಪಟ್ಟಿರುವ ಮೂರು ಲೋಕಗಳಲ್ಲಿ ತಮಗೆ ತಿಳಿಯದೇ ಇರುವ ವಿಷಯವು ಯಾವುದೂ ಇರುವುದಿಲ್ಲ. ಪ್ರಕೃತ ನಾನು ಪಾಂಡವರು ಈಗ ಏನು ಮಾಡುತ್ತಿರುವರೆಂಬ ವಿಷಯವನ್ನು ತಮ್ಮಿಂದ ಕೇಳಿ ತಿಳಿಯಲು ಬಯಸಿದ್ದೇನೆ. ಶ್ರೀ ನಾರದ ಮಹರ್ಷಿಗಳು ಹೇಳುತ್ತಾರೆ, ದೃಷ್ಟ್ವಾ ಮಯಾತೆ ಬಹುಶೋ ದುರತ್ಯಯ ಮಾಯಾ ವಿಭೋ ವಿಶ್ವಸೃಜಶ್ಚ ಮಾಯಿನಃ ಭೂತೇಶು ಭೂಮಶ್ಚರತ ಸ್ವಶಕ್ತಿಭಿರ್ ವನ್ಹೇರಿವಚ್ಚನ್ನರುಜೋ ನಮೇದ್ಭುತಂ. ಸರ್ವವ್ಯಾಪಕನೇ ವಿಭುವೆ, ವಿಶ್ವಕರ್ತೃವಾದ ನೀನು ಮಹಾಮಾಯಾವಿಯು. ದೊಡ್ಡ ದೊಡ್ಡ ಮಾಯಾವಿಗಳೆಂದು ಭಾವಿಸಲ್ಪಟ್ಟಿರುವ ಬ್ರಹ್ಮಾದಿಗಳು ಕೂಡ ನಿನ್ನ ಮಾಯೆಯ ಪಾರವನ್ನು ಅರಿಯರು. ಕಟ್ಟಿಗೆಗಳಲ್ಲಿ ಅಡಗಿರುವ ಅಗ್ನಿಯಂತೆ ನೀನು ಸಮಸ್ತ ಪ್ರಾಣಿಗಳ ಶರೀರಗಳಲ್ಲಿಯೂ ನಿನ್ನ ಅಚಿಂತ್ಯವಾದ ಶಕ್ತಿಯಿಂದ ವ್ಯಾಪ್ತನಾಗಿರುವೆ. ನೀನು ಪ್ರಾಣಿಗಳ ಹೃನ್ಮಂದಿರದಲ್ಲಿಯೇ ಇದ್ದರೂ ನಿನ್ನ ಮಾಯೆಯಿಂದ ವ್ಯಾಪ್ತರಾಗಿರುವ ಅವರು ನಿನ್ನನ್ನು ತಿಳಿಯಲಾರರು. ನೀನು ಸರ್ವಾಂತರ್ಯಾಮಿಯಾಗಿದ್ದು ಎಲ್ಲವನ್ನೂ ಬಲ್ಲವನಾಗಿದ್ದರು ಏನೂ ತಿಳಿಯದವನಂತೆ ಪಾಂಡವರ ಸಮಾಚಾರವನ್ನು ಕೇಳಿದುದರಲ್ಲಿ ನನಗೆ ಅದ್ಭುತವೇನೂ ಕಾಣುತ್ತಿಲ್ಲ. ತವೇಹಿತಂ ಕೋರ್ಹತಿ ಸಾಧು ವೇದಿತುಂ ಸ್ವಮಾಯಯೇದಂ ಸೃಜತೋ ನಿಯಚ್ಛತಃ ತದ್ವಿದ್ಯಮಾನಾತ್ಮತಯಾವಭಾಸತೆ ತಸ್ಮೈ ನಮಸ್ತೆ ಸ್ವವಿಲಕ್ಷಣಾತ್ಮನೇ. ಭಗವಂತ, ನೀನು ನಿನ್ನ ಮಾಯೆಯಿಂದ ಈ ಜಗತ್ತನ್ನು ಸೃಷ್ಟಿಸುವೆ ಮತ್ತು ಸಂಹರಿಸುವೆ. ನಿನ್ನ ಮಾಯೆಯ ಕಾರಣದಿಂದಲೇ ಅಸತ್ಯವಾದ ಈ ಜಗತ್ತು ಸತ್ಯಕ್ಕೆ ಸಮಾನವಾಗಿ ಕಾಣುತ್ತದೆ. ನೀನು ಯಾವಾಗ ಏನು ಮಾಡುವೆ ಎಂಬುದು ಯಾರಿಗೂ ತಿಳಿಯದು. ನಿನ್ನ ಸ್ವರೂಪವು ಸರ್ವಥಾ ಚಿಂತನೀಯವಾದುದು. ಅಂತಹ ಸರ್ವ ವಿಲಕ್ಷಣವಾದ ಸ್ವಸ್ವರೂಪವುಳ್ಳ ನಿನಗೆ ನಮಸ್ಕರಿಸುತ್ತೇನೆ. ಜೀವಸ್ಯ ಯಸ್ಸಂ ಸರತೋ ವಿಮೋಕ್ಷಣಂ ನ ಜಾನತೋ ಅನರ್ಥ ಅಹಚ್ಚರೀರತಃ ಲೀಲಾವತಾರೈ ಸ್ವಯಶ ಪ್ರದೀಪಕಂ ಪ್ರಾಜ್ವಾಲಯತ್ವ ತಮಹಂ ಪ್ರಪದ್ಯೆ. ಶರೀರ ಮತ್ತು ತತ್ಸಂಬಂಧವಾದ ಕರ್ಮಗಳ ವಾಸನೆಗಳಲ್ಲಿ ಸಿಕ್ಕಿಹಾಕಿಕೊಂಡಿರುವ ಜೀವವು ಹುಟ್ಟು ಸಾವುಗಳೆಂಬ ಸಂಸಾರ ಚಕ್ರದಲ್ಲಿ ಸುತ್ತುತ್ತಿರುತ್ತದೆ. ಇಂತಹ ಶರೀರದಿಂದ ಹೇಗೆ ಮುಕ್ತಿ ಹೊಂದಬೇಕು ಎನ್ನುವುದು ಅದಕ್ಕೆ ತಿಳಿದಿರುವುದಿಲ್ಲ.
ವಾಸ್ತವವಾಗಿ ಅಂತಹ ಜೀವಗಳ ಹಿತಕ್ಕಾಗಿಯೇ ನೀನು ಹಲವಾರು ಲೀಲಾವತಾರಗಳಿಂದ ಯಶಸ್ಸೆಂಬ ಉಜ್ವಲವಾದ ದೀಪವನ್ನು ಪ್ರಜ್ವಲಗೊಳಿಸುವೆ. ಅಂತಹ ನಿನಗೆ ಸರ್ವಾತ್ಮನ ಶರಣಾಗಿದ್ದೇನೆ. ಪ್ರಭುವೇ, ನಿಶ್ಚಯವಾಗಿಯೂ ನೀನು ಸರ್ವಾತ್ಮನಾಗಿರುವ ಮತ್ತು ಸರ್ವಜ್ಞನಾಗಿರುವ ಪರಬ್ರಹ್ಮವೇ ಆಗಿರುವೆ. ಆದರೂ ಮನುಷ್ಯನಂತೆ ನಟನೆ ಮಾಡುತ್ತಾ ನನ್ನನ್ನು ಪಾಂಡವರ ವಿಷಯವಾಗಿ ಪ್ರಶ್ನಿಸುತ್ತಿರುವೆ. ನಿನ್ನ ಸೋದರಳಿಯನು ಪರಮಭಕ್ತನೂ ಆಗಿರುವ ಯುಧಿಷ್ಠಿರ ಮಹಾರಾಜನು ಏನು ಮಾಡಲು ಬಯಸಿರುವನೆಂಬ ವಿಷಯವನ್ನು ಹೇಳುತ್ತೇನೆ. ರಾಜಮಂಡಲದಲ್ಲಿ ಹಿರಿಯ ಸ್ಥಾನವನ್ನು ಗಳಿಸಬೇಕೆಂಬ ಅಥವಾ ಬ್ರಹ್ಮಲೋಕವನ್ನು ಪಡೆಯುವ ಆಶಯದಿಂದ ಯುಧಿಷ್ಠಿರನು ಶ್ರೇಷ್ಠವಾದ ರಾಜಸೂಯ ಯಜ್ಞದ ಮೂಲಕವಾಗಿ ನಿನ್ನನ್ನು ಆರಾಧಿಸಲು ಇಚ್ಛಿಸಿದ್ದಾನೆ. ಅದನ್ನು ನೀನು ಅನುಮತಿಸು ದೇವದೇವನೇ. ಅಂತಹ ಶ್ರೇಷ್ಠವಾದ ಯಜ್ಞವು ನಡೆಯುತ್ತಿರುವ ಸಮಯದಲ್ಲಿ ನಿನ್ನನ್ನು ಸಂದರ್ಶಿಸುವ ಸಲುವಾಗಿ ದೊಡ್ಡ ದೊಡ್ಡ ದೇವತೆಗಳು ಮತ್ತು ಯಶೋವಂತರಾದ ನರಪತಿಗಳು ಆಗಮಿಸುತ್ತಾರೆ. ಶ್ರವಣಾತ್ ಕೀರ್ತನಾತ್ ಧ್ಯಾನಾತ್ ಪೂಯಂತೇಂತೇ ಅವಸಾಯನಃ ತವ ಬ್ರಹ್ಮಮಯಸ್ಯೇಷ ಕಿಮುತೇ ಕ್ಷಾಭಿಮರ್ಶಿನಃ. ನೀನು ಸಾಕ್ಷಾತ್ ವಿಜ್ಞಾನಾನಂದ ಘನ ಬ್ರಹ್ಮನೇ ಆಗಿರುವೆ. ನಿನ್ನ ನಾಮಶ್ರವಣ, ನಾಮಸಂಕೀರ್ತನ ಮತ್ತು ಸ್ವರೂಪ ಧ್ಯಾನದಿಂದಲೇ ಅಂತ್ಯಜರೂ ಕೂಡ ಪವಿತ್ರರಾಗಿ ಬಿಡುತ್ತಾರೆ. ಹೀಗಿರುವಾಗ ಸಾಕ್ಷಾತ್ತಾಗಿ ನಿನ್ನ ದರ್ಶನ ಸ್ಪರ್ಶ ಮಾಡುವ ಸತ್ಪುರುಷರ ವಿಷಯವಾಗಿ ಹೇಳುವುದೇನಿದೆ? ಯಸ್ಯಾಮಲಂ ದಿವಿಯಶ ಪ್ರಥಿತಂ ರಸಾಯಾಂ ಭೂಮೌ ಚತೆ ಭುವನ ಮಂಗಲ ದಿಗ್ವಿತಾನಂ ಮಂದಾಕಿನೀತಿ ದಿವಿ ಭೋಗವತೀತಿ ಚಾಧೋ ಗಂಗೇತಿ ಚೇಹ ಚರಣಾಂಬು ಪುನಾತಿ ವಿಶ್ವಂ. ತ್ರಿಭುವನ ಮಂಗಳನೆ, ನಿನ್ನ ನಿರ್ಮಲವಾದ ಕೀರ್ತಿಯು ಸಮಸ್ತ ದಿಕ್ಕುಗಳಲ್ಲಿಯೂ ಅಂತೆಯೇ ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳಲ್ಲಿಯೂ ಹರಡಿಕೊಂಡು ಬಿಟ್ಟಿದೆ. ಇದು ಅಲ್ಲದೆ ನಿನ್ನ ಚರಣಾಮೃತ ತೀರ್ಥವು ದೇವಲೋಕದಲ್ಲಿ ಮಂದಾಕಿನಿ ಎಂಬ ಹೆಸರಿನಿಂದಲೂ, ಪಾತಾಳಲೋಕದಲ್ಲಿ ಭೋಗವತಿ ಎಂಬ ಹೆಸರಿನಿಂದಲೂ, ಭೂಲೋಕದಲ್ಲಿ ಗಂಗಾ ಎಂಬ ಹೆಸರಿನಿಂದಲೂ ವ್ಯಾಪ್ತವಾಗಿ ಅಖಂಡ ವಿಶ್ವವನ್ನೇ ಸತತವಾಗಿ ಪಾವನಗೊಳಿಸುತ್ತಿದೆ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಸಭೆಯಲ್ಲಿ ಉಪಸ್ಥಿತರಾಗಿದ್ದ ಯದುವೀರರೆಲ್ಲರೂ ಮೊದಲು ಜರಾಸಂಧನೊಡನೆ ಯುದ್ಧ ಮಾಡಿ ಅವನನ್ನು ಜಯಿಸುವುದರಲ್ಲಿ ಉತ್ಸುಕರಾಗಿದ್ದರು. ಆದುದರಿಂದ ಯುಧಿಷ್ಠಿರನು ಮಾಡಲಿರುವ ರಾಜಸೂಯ ಯಾಗದಲ್ಲಿ ಭಾಗವಹಿಸಬೇಕೆಂಬ ನಾರದರ ಮಾತು ಅವರಿಗೆ ಅಷ್ಟು ಸಮಂಜಸವಾಗಿ ಕಾಣಲಿಲ್ಲ. ಆಗ ಬ್ರಹ್ಮನೇ ಮೊದಲಾದವರಿಗೂ ಶಾಸಕನಾದ ಭಗವಾನ್ ಶ್ರೀಕೃಷ್ಣನು ಮಂದಹಾಸವನ್ನು ಬೀರುತ್ತಾ ಸುಮಧುರವಾದ ಮಾತಿನಿಂದ ತನ್ನ ಸೇವಕನಾದ ಉದ್ಧವನಿಗೆ ಹೇಳಿದನು, ಉದ್ಧವ, ನೀನು ನಮ್ಮ ಹಿತೈಷಿಯು ಸುಹೃದನೂ ಆಗಿರುವೆ, ಮಂತ್ರಾಲೋಚನೆಗಳ ರಹಸ್ಯವನ್ನು ಬಲ್ಲವನಾಗಿರುವೆ. ಆದುದರಿಂದ ಇಂತಹ ವಿಷಯಗಳಲ್ಲಿ ನಾವು ನಿನ್ನನ್ನು ನಮ್ಮ ನೇತ್ರಗಳಿಗೆ ಸಮಾನನೆಂದು ಪರಿಗಣಿಸಿದ್ದೇವೆ. ಆದುದರಿಂದ ಈ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಎಂಬುದನ್ನು ಹೇಳು. ನಾವು ರಾಜರ ಪ್ರಾರ್ಥನೆಯಂತೆ ಜರಾಸಂಧನ ಮೇಲೆ ಯುದ್ಧಕ್ಕೆ ಹೋಗುವುದು ಉಚಿತವೇ, ಅಥವಾ ನಾರದರ ಸಲಹೆಯಂತೆ ಯುಧಿಷ್ಠಿರನು ಮಾಡಲಿರುವ ರಾಜಸೂಯ ಯಾಗಕ್ಕೆ ಹೋಗುವುದು ಉಚಿತವೇ? ನಿನ್ನ ಮಾತಿನಲ್ಲಿ ನಮಗೆ ಶ್ರದ್ಧೆಯಿದೆ. ನೀನು ಹೇಳಿದಂತೆಯೇ ನಾವು ನಡೆದುಕೊಳ್ಳುತ್ತೇವೆ. ಪರೀಕ್ಷಿತ ಮಹಾರಾಜ, ಶ್ರೀಕೃಷ್ಣನು ಸರ್ವಜ್ಞನಾಗಿದ್ದರೂ ಏನೂ ತಿಳಿಯದವನಂತೆ ಉದ್ಧವನ ಸಲಹೆಯನ್ನು ಅಪೇಕ್ಷಿಸಿದನು. ಈ ವಿಷಯವು ಉದ್ಧವನಿಗೆ ತಿಳಿದಿದ್ದರೂ ಸ್ವಾಮಿಯ ಆಜ್ಞೆಯನ್ನು ಶಿರಸಾವಹಿಸಿ ಆತನು ಉತ್ತರಿಸತೊಡಗಿದನು ಎಂಬಲ್ಲಿಗೆ ಮಹಾಪುರಾಣವೋ ಪಾರಮಹಂಸ ಸಂಹಿತೆಯೋ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ 70ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.